ಅದುವೇ ನನಗೆ ಗೊತ್ತಾಯ್ತು ನನ್ನ ಮಗ ನೀನು. ನಾನು ಅಲ್ಲಿ ಅಲ್ಲಿ ಫಸ್ಟ್ ನೋಡಿದೆ, ಕೂಗ್ದೆ ಎರಡು ಸಲ ಮಚ ಅಂತ, ನೀನು ಕಾಣ್ಲಿಲ್ಲ. ಆಮೇಲೆ ನಾನು ಎಲ್ಲ ದೇವಸ್ಥಾನದ ಕೆಳಗಡೆ ಎಲ್ಲ ಹೋಗೋನೇನೋ ಅನ್ಕೊಂಡು ಸುಮ್ಮನೆ ಅದೇ. ಆಮೇಲೆ ಸ್ಲಿಪ್ಪರ್ ಇರ್ಲಿವಲ್ಲ, ಓ ಹಂಗಾರೆ ನನ್ನ ಮಗ ಈ ಕಡೆ ಕಾಡೊಳಗಡೆನೆ ಹೋಗಿರ್ತಾನೆ ಇವನು.
ನೀನು ಆಚೆ ಬರ್ತೀನಿ ಅಂತ ಕುತ್ಕೊಂಡೆ.
ಹಾ ಇಲ್ಲ ಇಲ್ಲ, ಸುಸ್ತಾಯ್ತು ನನಗೆ, ಅದಕ್ಕೆ ನಾನು ಕುಂತ್ಕೊಂಡೆ ಅಲ್ಲೇ ಅದಾಗಿರ್ಲಿ ಬರಲಿ ಅದಾಗೆ. ಯಾರು ಇಲ್ಲ, ನಾವೇ ಅಷ್ಟೇ. ಏನೋ ಮಚ್ಚ?
ಅದೇ ಕೆರೆ
ಹ್ಞೂ ಕೆರೆ ಸರಿಯಾಗೈತೆ ಜಾಗ. ಬೆಟ್ಟದ ಹೆಸರು ಶ್ರೀ ಗವಿರಂಗಸ್ವಾಮಿ ಭೈರವೇಶ್ವರ ಪ್ರಸನ್ನ ಅಂತ ಬರ್ದವ್ರೆ. ಹನಿಯೂರು ರಾಮೇಗೌಡನ ದೊಡ್ಡಿ, ಕಬ್ಬಾಳ ಹತ್ರ.
ಭಾಳ ಹತ್ರ.
ಹಾಂ, ಒಂದು ಎಂಟು ಕಿಲೋಮೀಟ್ರ್ ಅಂತ ಇಲ್ಲಿಂದ. ಎಂಟು. ಹಾಂ, ಗವಿ ಗಂಗಾ ಗವಿ ರಂಗ ರಂಗಸ್ವಾಮಿ ಗವಿ ರಂಗಸ್ವಾಮಿ. ನಮ್ಮ ಕನ್ಫ್ಯೂಷನ್ ಏನು ಅಂದರೆ ಗ ಗವಿ ಗಂಗಾಧರ ಅಂತಲೇ ಯಾವುದೋ ಬರುತ್ತಲ್ಲ, ಅದು ಇದು ಎರಡು ಒಂಥರ ಸಿಮಿಲರ್ ಅಲ್ಲ, ಅದಕ್ಕೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಯ್ತದೆ ಅಷ್ಟೇ. ಯಾವ ಕಡೆನೇ ಇಳಿಯೋದು ಕೆಳಗಡೆಗೆ? ಜಂಪ್ ಎಲ್ಲ ಹೊಡಿಯೋಕ್ಕಾಗಲ್ಲ ಕಣಪ್ಪ ನಮಗೆ, ಸುಸ್ತಾಗ್ಬಿಟ್ಟಿವ್ನಿ ಈಗಲೇ. ಈ ಬೆಟ್ಟಗಳು ಯಪ್ಪ ಯಪ್ಪ, ಇಲ್ಲಿ ನೋಡು ಗುಹೆ ಗುಹೆ. ಫೋನ್ ಬಿದ್ದರೆ ದೇವರಾಣೆ ಎತ್ಕೊಳಕ್ಕಾಗೋದಿಲ್ಲ ಇಲ್ಲಿ. ಏನೋ ಮಚ್ಚ, ಎತ್ಕೊಳಕಾಯ್ತದ ಮಚ್ಚ? ಯಾವುದೇ ಕಾರಣಕ್ಕೂ ಆಗಲ್ಲ.
ಮೊಬೈಲ್ ಒಂದು ಬ್ಯಾಗ್.
ಏನೋ ಸಿಮ್ಮಿ ಈ ಥರ ಇರತ್ತಕ್ಕೆ ಬಿದ್ದರೆ ಏನೋ ಮಾಡ್ಬೋದು. ಈ ಬ ಈ ಬಂಡೆಯ ಜರುಗ್ಸಾಗಾಯ್ತದ ನಾವು? ಕ್ರೇನ್ ಕ್ರೇನ್ ತರ್ಸಿದ್ರು ಆಗೋದಿಲ್ಲ ಇಲ್ಲಿಗೆ. ಅಲ್ಲೇ ಅಲ್ಲೇ ಚಾರ್ಜ್ ಸ್ವಿಚ್ ಆಫ್ ಆಗಿ ಅಲ್ಲೇ ಹೋಯ್ತು ಅಂತ. ಯಾರ ಕಿಲಾಡಿಗಳು ಯಾರ ಇದ್ದು ಏನಾರ ಐಡಿಯಾ ಗಿಡಿಯಾ ಮಾಡಿ ಎತ್ಕೊಂಡ್ರೆ ಎತ್ಕೊಂಡಂಗೆ ಅಷ್ಟೆ. ಹ್ಮ್
ಆ ಥರಗಳು ಆ ಥರಗಳು
ಹ್ಮ್ ಬಿಡ್ತೀನಾ? ಒಂದ್ ಲಕ್ಷ ಬಂಡವಾಳ ಹಾಕಿವ್ನಿ
ಒಂದು ಒಂದು ಶಾಪದ ಮ್ಯಾಗ್ನೆಟ್ ಹಾಕ್ಬಿಟ್ಟು
ಅಂತೆ. ಮ್ಯಾಗ್ನೆಟಿಕ್ ಕಚ್ಬೇಕಲ್ಲ ಇದು. ಯಾರನ್ನ ಎಲ್ಲಿ ಇಳಿಸ್ಬಿಡದೆ ಅದ್ರೊಳಗೆ ಕಡ್ದಾಕಿ. ಆ ತಾತ ಅಜ್ಜಿ ಇದ್ರಲ್ಲ ಅವ್ರ ತಾವ್ ಕೇಳೋಣ, ಹೇಳ್ತಾರೆ ಏನಾರು ಒಂದು ಕತೆ ಕಾದಂಬರಿಗಳ ಇಲ್ಲಿ ಬಗ್ಗೆ. ನಮಗೆ ಗೊತ್ತಿಲ್ದಿರೋ ವಿಷಯಗಳು ಸಾವಿರಾರು ಇರ್ತವೆ, ತಿಳ್ಕೋಬೇಕಷ್ಟೆ. ಕಬ್ಬಾಳ ಬೆಟ್ಟ ಹತ್ತಕ್ಕೆ ಏನಾರ ಹೋದ್ರೆ ಏಕ ಜನಗಳ ಸಾಗರ ಇರ್ತದೆ.
ಯಾವ ಸಾಗರ
ಇವತ್ತು ಏ ಇವತ್ತೆಲ್ಲ ಬೇರೆ ಮಚ್ಚ.
ಏ ಜನ ಜಾಸ್ತಿ ಬರ್ತಾರೆ ಮತ್ತೆ ಅಲ್ಲಿ.
ನೋಡಲ್ಲಿ ಬರ್ತಾರೆ ಇವಾಗ ಶ್ರೀ ಗವಿರಂಗಸ್ವಾಮಿ ದೇವಸ್ಥಾನ. ಇದು my darling ನಿಂತೈತೆ, my beast. ಮೃಗ ಮೃಗ ಇದ್ದಂಗೆ ಎಲ್ಲಾದರೂ ಹತ್ತಿಸ್ತಾ ಇರೋದೇ ಹತ್ತೇ ಇರ್ತದೆ ಸುಮ್ಮನೆ. ಪಾಪ ಏನೋ ಅನ್ಕೊಳ್ಳಲ್ಲ. ಅಜ್ಜಿ ತಾತ ಕುಂತವ್ರೆ.
ಏನು ಮಾಡ್ತೀರಾ ನೀವಿಲ್ಲಿ?
ಒಂದು ಭಿಕ್ಷೆ ಮಾಡ್ಕೊಂಡಿದ್ದೀವಿ ಸ್ವಾಮಿ.
ಏನಾ?
ಭಿಕ್ಷಾ ಹೋದವ್ರು ಬಂದವರು ಹತ್ತು ಐದು ಕೊಡ್ತಾರೆ.
ಓ, ಇಲ್ಲೇ ಭಿಕ್ಷೆ. ಹಾಂ ಹಾಂ. ಎಷ್ಟು ವರ್ಷದಿಂದ ಇರೋದು?
ಆರು ವರ್ಷ ಹೆಚ್ಚು ಕಮ್ಮಿ ಏಳು ವರ್ಷ ಆಗೋಯ್ತು.
ಇಲ್ಲೇ ಇರ್ತೀರಾ?
ನಾವು ಹಗಲು ರಾತ್ರಿ ಎಲ್ಲ ಇಲ್ಲೇ
ಹೋದ ಸಲ ಬಂದಾಗ ನಾನು ನೋಡಲೇ ಇಲ್ಲ.
ಇಲ್ಲೇ ಇದ್ದೀವಿ. ಆರು ವರ್ಷ ಏಳು ವರ್ಷ ಆಗೋಯ್ತು. ಫಸ್ಟ್ನೇ ಕೊರೋನಾ ಬಂತಲ್ಲ, ಆವಾಗ ಬ ಬ ಐನೂರು ಇಲ್ಲಿಗೆ ಬ ಕರ್ಕೊಂಡದ್ದು.
ಹಾಂ ಹಾಂ, ಇದೇ ಊರವ್ರಾ ನೀವು?
ನಾವು ರಾಮನಗರ.
ಹಾಂ ಹಾಂ, ಅಲ್ಲಿಂದ ಇಲ್ಲಿ ಬರ್ತಿರೋದಾ?
ಹ್ಞೂ, ರಾಮನಗರ ಅಂದರೆ ರಾಮನಗರ ಬಿಟ್ಟು ಎಷ್ಟೋ ವರ್ಷ ಆಗೋಯ್ತು.
ಹ್ಞೂ. ಹಾಂ
ನೋಡಿ ಇದು ನೋಡಿ ಮ ಇದು ನೋಡಿ, ಇದು ಹಳ್ಳಿ ಮತ್ತು ಮರೆ ಬೆಳಗದೆ ಊರು.
ಹಾಂ.
ಅಲ್ಲಿಗೆ ತಾ ಮಾವಿನ ತೋಟ ಕಾಯಕ್ಕೆ ಬಂದು ಅಲ್ಲೇ ಸಿ ಇಲ್ಲೇ ಸೆಟ್ಲ್ ಆಗೋದು. ಅತ್ತಾಗ ನಮ್ಮ ದೇಶಕ್ಕೆ ಹೋಗಲಿಲ್ಲ.
ಮಕ್ಕಳು?
ಅವರೇ ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಒಬ್ಬ ಹೆಣ್ಮಗಳು.
ಹಾಂ
ಒಬ್ಬ ಅತ್ತೆ ಮನೆ ತವನೇ, ಒಬ್ಬ ಅಲ್ಲಿ ರಾಮ ರಾಮನಾಥ್ ತವೆಲ್ಲೋ ಅವನು ಅವನು ಅವನೇ.
ಹಾಂ ಹಾಂ.
ಮಗಳು ಅತ್ತೆಗೆಲ್ಲ ಅವರೇ.
ನೋಡ್ಕೊಳ್ಳೋದಿಲ್ವಾ ಅವರು?
ಏನು ನೋಡ್ತಾರೆ? ಅದೇ ಒದೆ ಹೊಡೆಯೋದು ನೋಡ್ತಾರೆ.
ಯಾಕೆ, ಏನೋ ಆಸ್ತಿ ಪಾಸ್ತಿ ಇಲ್ವಾ?
ಏನಿಲ್ಲ ಸ್ವಾಮಿ.
ಅದಕ್ಕೆ ನೋಡ್ಕೊತಾ ಇಲ್ಲ ಅನ್ನಿ.
ಓ
ಇಲ್ಲಾಂದರೆ ನೋಡ್ಕೊಂಡೆ ಇರ್ತಿದ್ರು.
ಓ ನೋಡ್ಕೊಳ್ಳೋರು. ಓ
ಏನು ಗೊತ್ತು ನಿಮಗೆ ಈ ದೇವಸ್ಥಾನದ ಬಗ್ಗೆ?
ದೇವಸ್ಥಾನದ ಬಗ್ಗೆ ಅಂದರೆ, ದೇವಸ್ಥಾನದ ಬಗ್ಗೆ ಅನ್ನೋದು ಅದು ಏನೂ ಗೊತ್ತಿಲ್ಲ.
ಹಾಂ ಹಾಂ, ಎಷ್ಟು ವರ್ಷದಿಂದಲದು ಅಂತ ಗೊತ್ತಾ?
ಅದು ಎಷ್ಟು ವರ್ಷದ್ದಾಯ್ತೋ, ಅದು ಎಷ್ಟು ತಲೆ ಕಡ್ಬಿದ್ದೋದು, ಅದು ಎಷ್ಟು ಇದಾಯ್ತೋ
ಹಾಂ
ಆವಾಗಿಂದ ಇದು ಇಲ್ಲಿ ಇರೋದು.
ಹ್ಞೂ, ಹಾಗೆ.
ಓ.